ಬೈ ಲೋ ಕೆಳಗಿಳಿಸ್ಬೇಕು, ಕೆಳಗಿಳಿಬೇಕು.
ಏಯ್ ಬೇಡ ಗುರು, ನಮ್ ನಾನು ಕ್ಯಾಮ್ರಾಮನ್. ಯಾಕೆ ಚಾರ್ಜ್ ಆಗ್ತಾ ಕರೆಂಟ್ ಬಿಲ್ ಬರೋಲ್ಲ ಬ್ರೋ?
ಆನೆ ಮಾಡಲ್ಲ ನಾನು.
ನಾನು ಹಿಂದೆ ಬರ್ಬೇಕು.
ಮೋಹಿತ್ ನಾನೇ ಹೋಗ್ತೀನಿ ಮುಂದಕ್ಕೆ.
ನೋಡ್ರಿ, ಅವ್ನು ಏನ್ರಿ ಮೀಡಿಯಾ ಅಂತ ಆಗ್ತಾವನ್.
ಅಲ್ಲಿ ಕೈ ಇಟ್ಕೊಂಡ್ರೆ ಕಾಣಿಸ್ ಕೇಳ್ಸೋದೇ ಇಲ್ಲ. ಲೋ ಈಗ ತಗೊಂಡ್ ಹಾಕಿರ. ಇಲ್ಲಿ ಕೈ ಇಟ್ಕೊಂಡ್ರೆ
ಗೊತ್ತಾಯ್ತು. ನಾನು ಮಾತಾಡ್ಲಾ? ಮೂವಿ ತುಂಬಾ ಸಖತ್ತಾಗಿ ಬಂತು, ಆದ್ರೆ ನನ್ಗೆ ಇಷ್ಟ ಆಗಿಲ್ಲ.
ಆನ್ ಮಾಡ್ತಾರಲ್ಲ.
ನಿಮ್ಮಂಥವ್ರು ಬಂದು ನೋಡಿ ಒಂದ್ ನಾಲ್ಕು ಮಾತಾಡಿದ್ರೆ ಪಾಪ ಪ್ರೊಡ್ಯೂಸರ್ ಒಳ್ಳೆ ದುಡ್ಡು ಮಾಡ್ತಾನೆ. ಸೆಕೆಂಡ್ ಹಾಫ್ ಅಲ್ಲ, ಫಸ್ಟ್ ಹಾಫ್ ಕೂಡ ಚೆನ್ನಾಗಿರ್ಲಿಲ್ಲ.
ಇವ್ರಿಗೆ
ನೀನ್ ಬರೋರ್ಗು ಯಾರು ಹೋಗಲ್ಲ ಬ್ರೋ, ನೀನ್ ಬರ್ಲೇ ನೀನು. ಹೀರೋ ಬಂದ, ಹೀರೋ ಬಂದ ಗುರು. ಏಯ್ ಗುರು, ಹೀರೋ ಬಂದ ಹುಡುಗರು. ಅಯ್ಯ, ಹಿಂದೆ ಹೋಗ್ರಿ ಬ್ರದರ್.
ಏನ್ ಹೇಳ್ಬೇಕು ಕ್ಯಾಮ್ರಾ ಮುಂದೆ? ಬಟ್ ಖುಷಿ ಏನಂದ್ರೆ ಲಾಸ್ಟ್ ಶಾಟ್ ವರೆಗೆ ಯಾರು
ಲೋ ಕೆಳಗೆ ಇಳಿಸ್ಕೊಂಡಿದೀಯ.
ಮಾತು ಕಮ್ಮಿ ಮಾಡೋಣ, ನನ್ ಮಾತ್ಗಿಂತ ನಾನು ಇಲ್ಲೇ ಇರ್ತೀನಿ. ಆಡಿಯನ್ಸ್ ಏನ್ ಫೀಲ್ ಆಗುತ್ತೆ, because ಅದು ಹೆಲ್ಪ್ ಆಗುತ್ತೆ ಸಿನಿಮಾಗೆ. ನಾವು ಇಷ್ಟು ದಿನ ಹೇಳ್ತಿದ್ವಿ, ನಾನು ಅಳಿಸ್ತೀನಿ, ಇಂಟರ್ವಲ್ ಬಾಂಗ್ ಜಡ್ದು ಕ್ಲೈಮ್ಯಾಕ್ಸ್ ಅಳೋ ಮೂಮೆಂಟ್ ಅಲ್ಲಿ ಒಂದು ನಗು ಕೊಡ್ತೀನಿ ಅಂತ.
ಲೋಗೋ ಕೆಳ
ಅದು ಎಲ್ಲವೂ ಇಲ್ಲಿ ಪ್ರೂವ್ ಆಗಿದೆ ನನಗೆ. ಕಿರಿಚ್ತಿದ್ರೆ, ಆ ಎಮೋಷನ್ಸ್ ಕ್ಯಾಪ್ಚರ್ ಆಗ್ತಿದ್ರೆ ಆರಾಮ್ ಅರವಿಂದ್ ಸ್ವಾಮಿ ಆರ್ಭಟ ಈಗ್ಲಿಂದ ಮಾರ್ನಿಂಗ್ ಶೋ ಇಂದ ಶುರು.
ಬ್ರೋ, ವಾಯ್ಸ್.
ವೀರೇಶ್ ಹೋಗಿದೆ, ಅಲ್ಲೂ ಹೌಸ್ಫುಲ್ ಇತ್ತು. ಒರೈನ್ ಮಾಲ್ ಮುಗಿಸ್ಕೊಂಡ್ ಬಂದೆ, ಅಲ್ಲೂ ಜ- ಜನ ಇದ್ರು. ಇಲ್ಲಿಂದ ಆರಾಮ್ ಅರವಿಂದ್ ಸ್ವಾಮಿ ಆರ್ಭಟ ಶುರುವಾಗುತ್ತೆ. ಅಂದ್ರೆ ನಾನ್ ನಾನು ಏಯ್ ಏಯ್, ಏಯ್! ಅಲ್ಲಿ ಬೇಡ, ಅಯ್ಯೋ.
ಒಳ್ಳೆ ಕಂಟೆಂಟ್ ಇವತ್ತು ಎಲ್ಲರಿಗೂ.
ಓಯ್, ಗೆದ್ದಿದ್ವೋ ಗಣಿ, ನೀ ಗೆದ್ದಿದ್ಯಾ? ಗೆದ್ದಿದ್ಯಾ? ಗೆದ್ದಿದ್ಯಾ ಗಣಿ? ಸುಮ್ಮನೆ ಅಳಿಸ್ಬಿಟ್ಟ. ಇನ್ನೇ ಇದು ಪಬ್ಲಿಸಿಟಿ ಸ್ಟಂಟ್ ಅನ್ಕೊಂಡೆ. ಬರ್ತೀಯಾ? Super super. ಹಾ, ಅದೇ ಮಜಾ. ಸಿನಿಮಾ ಒಳ್ಳೆ ಮಜಾ ಕೊಟ್ಟಿದೆ, ಒಳ್ಳೆ ವೈಬ್ ಕೊಟ್ಟಿದೆ. ಇದು ಇದಕ್ಕೆ ಈ ಶ್ರಮ ಎಲ್ಲ. Audience will take it. ಇಲ್ಲಿಂದ ನಮ್ದು ಆಯ್ತು, ನಮ್ಮ ಕೆಲಸಗಳೆಲ್ಲವೂ ಆಯ್ತು. ಇಲ್ಲಿಂದ ಆಡಿಯನ್ಸ್ ತಗೊಂಡು ಹೋಗ್ತಾನೆ, ಆ ಭರವಸೆ ನನಗಿದೆ. Thank you, thank you, thank you, thank you.
Sir, ಇಷ್ಟು ದಿನ ಯಾವ ತರ ಬಂತೋ ಗೊತ್ತಿಲ್ಲ ಅಮಿತ್ ಸರ್. ಇವತ್ತು ಅಕಸ್ಮಾತ್ ಒಂದ್ ಮಾತು ಹೇಳ್ತೀನಿ ಇಷ್ಟು ಮೀಡಿಯಾದ ಮುಂದೆ, ಅಕಸ್ಮಾತ್ ಈ ಸಿನಿಮಾ ಏನಾದ್ರು ಕನ್ನಡಕ್ಕೆ ಏನಾದ್ರು ತೆಗ್ದಿಲ್ಲ ಅಂತಂದ್ರೆ ಸರ್, ನೀವು ಕನ್ನಡಕ್ಕೆ ಹೋಗ್ಬೇಡಿ ಸರ್, ಹೋಗಿದ್ರೆ ಬೇರೆ ಇಂಡಸ್ಟ್ರಿಯಲ್ಲಿ ಬೇಜಾನ್ ಅವಕಾಶ ಇದೆ. ಯಾಕಂದ್ರೆ ಇಂಥ ಸಿನಿಮಾ ಸರ್, ಎಂತ ಸಿನಿಮಾ ಅಂದ್ರೆ ಈ ತರ ಸಿನಿಮಾ ಕನ್ನಡ ಇಂಡಸ್ಟ್ರಿ ಬೇಕು ಸರ್.
No, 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 no.
ಇಂಥ ಈ ಸಿನಿಮಾ ವಿನ್ ಆಗಿಲ್ಲ ಅಂದ್ರೆ ಮತ್ತೆ ಯಾವ್ದು ಸರ್ ವಿನ್ ಆಗ್ಬೇಕು?
ಅವ್ನಿಗೆ ಎಷ್ಟು ದೇವ್ರನ್ನೇ, ತಾಯಿ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಪಬ್ಲಿಸಿಟಿ ಆಗಿತ್ತಲ್ಲ ಇದು, ತಡ್ಕೊಳಕ್ ಆಗ್ಲಿಲ್ಲ. ಹಗಲು ರಾತ್ರಿ ಕಷ್ಟಪಟ್ಟಿದೀವಿ ಇಬ್ರು. ನೈಟ್ ನಾಲ್ಕು ಗಂಟೆ ಡಿ ಟಿ ಎಸ್ ಇದೆಲ್ಲ ನೋಡ್ತಾ ನೋಡ್ತಾ ಜಜ್ಮೆಂಟ್ ಹೋಗ್ಬಿಟ್ಟಿತ್ತು. ಬಟ್ ಸಿನಿಮಾ ನೋಡಿದ್ಮೇಲೆ your performance and ಇಡೀ ಸಿನಿಮಾ
ಆರಾಮಾಗಿರಿ ಸರ್, ಸಕ್ಕದಾಗಿ.
ನೀನ್ ಹೋಗೋ, ಇರ್ತಾರ ಅವ್ರು ಆರಾಮಾಗಿ.
ಇಲ್ಲ ಅಂದ್ರೆ ಜನ ನಿಜವಾಗ್ಲೂ ಕೊಡ್ತಾ ಇರೋ ರೆಸ್ಪಾನ್ಸ್, ವಿಷಲ್ಸ್ ದೇವರನ್ನ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಜಾಸ್ತಿನೇ ಕೊಟ್ಟಿದಾರೆ. ನನ್ ನಿಜವಾಗ್ಲೂ ಎರಡು ಸಿನಿಮಾ ನಾನು ಹತ್ತಿಲ್ಲ. ಇವತ್ತು ಅಳ್ತಾ ಇದೀನಿ ಅಂದ್ರೆ ನಿಜವಾಗ್ಲೂ ಅಷ್ಟು ಭಾವ
ಸುಮ್ಮನೆ chill, be strong.
ಇಲ್ಲ. ಒಳ್ಳೆ ಸಿನಿಮಾ ಕನ್ನಡಕ್ಕೆ. ಸೊ ನಾವೆಲ್ಲರೂ ಪ್ರಾಮಿಸ್ ಮಾಡ್ದಂಗೆ ಒಳ್ಳೆ ಸಿನಿಮಾ ಕೊಟ್ಟಿದೀವಿ. ನಿಜವಾಗ್ಲೂ ನಾವ್ ಹೇಳೋದ್ ಕೇಳ್ಕೊಂಡ್ ಬರ್ಬೇಡ್ರಪ್ಪ. ಜನ ಏನಾದ್ರು ಹೇಳಿದ್ರು ಅದನ್ನ ಕೇಳ್ಕೊಂಡ್ ಬನ್ನಿ. ಈ ಸಿನಿಮಾ ಸೋತ್ರೆ ನಿಜವಾಗ್ಲೂ ಕನ್ನಡದ ಎಲ್ಲಾ ಸಿನಿಮಾ ಸೋತ. ನಾನು ಈ ಮಾತಾಡ್ಬಾರ್ದು ಅನ್ಕೊಂಡ್ ಬಂದೆ, ಬಟ್ ಈಗ ಮಾತಾಡಿಲ್ಲ ಅಂತಂದ್ರೆ ನನಗೆ ನಿಜವಾಗ್ಲೂ ಮನ್ಸು ತೃಪ್ತಿ ಇಲ್ಲ. ಯಾಕಂದ್ರೆ ಆಡಿಯೋನ ಕುತ್ಕೊಂಡು ನೋಡಿದೆ. Thank you. ನಾನೇನು ಮಾತಾಡಲ್ಲ, ಸಿನಿಮಾ ಮಾತಾಡ್ಲಿ ಅಷ್ಟೇ.
Thank you, thank you so much, thank you, thank you. Audience review ತಗೊಳ್ಳಿ ಪ್ಲೀಸ್.
ಆಡಿಯನ್ಸ್ ನೋಡಿ. ಆಡಿಯನ್ಸ್.
ಸ್ವಲ್ಪ
ಇಲ್ಲಿ ಕೇಳಿ ಟಕ್ ಅಂತ ಇಲ್ಲಿ ಆಡಿಯನ್ಸ್ ಹೇಗಿದೆ ಸರ್?
Super family entertain movie, super super ಆಗಿದೆ. ಫ್ಯಾಮಿಲಿ ನೋಡೋಂತ ಪಿಕ್ಚರ್ ಇದು. Super ಆಗಿದೆ, very good, very good, very good. Super ಆಗಿದೆ, ಸೂಪರ್ ಆಗಿದೆ. Very good movie.
ಸರಿಯಾಗಿದೆ ಸಿನಿಮಾ. ಆಡಿಯನ್ಸ್ ಬನ್ನಿ ಮತ್ತೆ ಬೇಗ ಟಕ್ಕಂತ ಅಲ್ಲೇ ಹೋಗಿ, ಆ ಕಡೆ ಜಾಗ ಇಲ್ಲ, ಅಲ್ಲಿ ಹೋಗಿ.
ಕನ್ನಡಿಗಗಳು ಬರ್ತಾ ಇಲ್ಲ. ನಿಮ್ ದುಡ್ಡು ಸರ್, ನಿಮ್ಮ ಅವರವರ ಎಂಟರ್ಟೈನ್ಮೆಂಟ್ಗೆ ಬರ್ತಾರೆ. ಆದ್ರೆ ಕನ್ನಡದ ಈ ಫಿಲಮ್ ಏನಾದ್ರು ಸೋತ್ರೆ ಖಂಡಿತವಾಗ್ಲೂ ಕನ್ನಡಕ್ಕೆ ಯಾರು ಬರಲ್ಲ ಅಂತ ಅನ್ಬೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಅರ್- ಅರವಿಂದ್ ಆರಾಮ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಜೊತೆಗೆ ಒಂದ್ ಒಂದು ಹುಡುಗ ಒಂದು ಹುಡುಗಿನ ಲವ್ ಮಾಡ್ಬೇಕಾದ್ರೆ ಎಷ್ಟು ಸುಳ್ಳು ಹೇಳ್ತಾನೋ ಅವನಿಗೆ ಗೊತ್ತಾಗಲ್ಲ, ಯಾವತ್ತಿಗೂ ಸ- ಸತ್ಯ ಗೊತ್ತಾಗುತ್ತೆ ಅಂತ ಗೊತ್ತಾಗಲ್ಲ. ಅದೇ ರೀತಿ ಆ ಹುಡುಗಿಗೆ ಮೋಸ ಮಾಡಿ ಸುಳ್ಳು ಹೇಳಿ ಒಂದು ಹ್ಯಾಂಡಿಕ್ಯಾಪ್ ಮದುವೆ ಮಾಡ್ತಾರೆ. ತಾಳಿ ಕಟ್ಟಿದ ಮೇಲೆ ಅವರೇ ಸರ್ವಸ್ವ. ಈ ಸಿನಿಮಾದಲ್ಲಿ ತುಂಬಾ ಮೆಸೇಜ್ ಇದೆ. ಜೊತೆಗೆ ಅದ್ಭುತವಾಗಿ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಯಾವತ್ತೂ ಸತ್ಯವಾಗಿರ್ತಾರೆ ಅಂತ ಈ ಸಿನಿಮಾ ತೋರಿಸಿದ್ದಾರೆ. ಸೂಪರ್ ಆಗಿದೆ ಸಿನಿಮಾ. ಪ್ರತಿಯೊಂದು ಕುಟುಂಬ ಸಮೇತ ಈ ಸಿನಿಮಾ ನೋಡ್ಬೇಕು. ಈ ಕನ್ನಡ ಸಿನಿಮಾನ ಇದು ತುಂಬಾ ಮೆಸೇಜ್ ಇದೆ sir. Comedy and entertainment, making ಇರ್ಬೋದು, ಡೈಲಾಗ್ ಇರ್ಬೋದು, ತುಂಬಾ ಬೇಜಾರಾಗಲ್ಲ, ತುಂಬಾ ಚೆನ್ನಾಗಿದೆ ಸರ್. ಈ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋನು ಅಷ್ಟೇ, ಅನೀಶ್ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಸರ್. ಆಲ್ the best ಸಿನಿಮಾಕ್ಕೆ. Super film sir. Aaram Aravind, all the best. Aaram Aravind Swamy.
Direction super, acting, ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ. ಜಾಲಿಗೆ ಬಂದು ಜಾಲಿಗೆ ಆರಾಮಾಗಿ ಹೋಗ್ಬೋದು.
ಇವಾಗ ಇವ್ರು ಮಾತಾಡ್ತಾ ಇದಾರೆ, ಕೇಳಕ್ ನನ್ ಖುಷಿ. ಹೇಳಿ ಸರ್.
ಮೇಡಮ್, ನಮ್ಗೆ ಫಸ್ಟ್ ಆಫ್ ಆಲ್ ಈ ಕ್ಯಾಮ್ರಾಗಳು ನೋಡಿದ್ರೆ ಭಯ. ಯಾಕಂತಂದ್ರೆ ನಾವು ರೀಲ್ ನ ನೋಡ್ಕೊಂಡ್ ಬಂದಿದೀವಿ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಆಗಿ ಹೇಳ್ತೀವಿ. ಯಾಕಂದ್ರೆ ಪಕ್ಕ ಶಿವಣ್ಣ ಫ್ಯಾನು, ಪಕ್ಕದಲ್ಲಿ ನಮ್ಮ ಬಿಗ್ ಬಾಸ್ ಇದಾರೆ, ಅವ್ರ ಪಕ್ಕದಲ್ಲಿ ಅವ್ರ ತಮ್ಮ ಒಬ್ರು ನಿಲ್ಸಿದಾರೆ ಕಟೌಟ್. ಆ ಕಟೌಟ್ ಮುಂದೆ ನಿಂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಚಿತ್ರ ಚೆನ್ನಾಗಿರುತ್ತೆ ಅನ್ನೋದು ನನಗೆ ಗೊತ್ತಿರುತ್ತೆ. ಸಂತೋಷ್ ಥಿಯೇಟರ್ ಅಲ್ಲಿ ಯಾವುದೇ ಫಿಲಮು ರಿಲೀಸ್ ಆಗ್ಲಿ, ಯಾರ್ದಾರ ಆಗಿರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಒಂದ್ ಲವ್ ಸ್ಟೋರಿ ಹೆಂಗಿದೆ, ಅದಾದ್ಮೇಲೆ ಒಬ್ಬ ಯೂತ್ ಅವನ್ ಲವ್ಗೋಸ್ಕರ ಏನೇನ್ ಮಾಡ್ಬೇಕು, ಯಾವ ರೀತಿ ಪರದಾಡ್ತಾನೆ, ದುಡ್ಡಿಲ್ದೇ ಇದ್ರು ದುಡ್ಡಿದೆ ದುಡ್ಡು ಮಾಡ್ತೀನಿ ಅಂತ ಒಂದು ಲವ್ ಸೀನ್ ಕ್ರಿಯೇಟ್ ಮಾಡ್ತಾರೆ. ಆದ್ರೆ ದುಡ್ಡಿಲ್ಲ ಅಂದ್ರು ಒಂದು ಹುಡುಗಿ, ಇದನ್ನ ನಾವು ಮೆಚ್ಚಲೇಬೇಕು. ಒಂದ್ ಹೆಣ್ಮಗು ದುಡ್ಡಿಲ್ಲ ಅಂದ್ರು ಆ ಒಂದು ಲವ್ನ ಇವತ್ತಿನ ಜನರೇಷನ್ ಅಲ್ಲಿ ಎಲ್ಲ ಕಲಿಬೇಕಾದ ವಿಷಯ ಏನಂದ್ರೆ, ಇವತ್ತು ಎಷ್ಟೋ ಜನಕ್ಕೆ ಹೆಣ್ಗಳು ಸಿಗ್ತಾ ಇಲ್ಲ. ಆದ್ರೆ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ದುಡ್ಡಿಲ್ಲ ಅಂದ್ರು ಆರು ವರ್ಷದ ಲವ್ನ ಸಖತ್ತಾಗಿ ಟ್ರೀಟ್ ಮಾಡಿರ್ತಕ್ಕಂಥ ಮಿಲನ ನಾಗರಾಜ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅಷ್ಟೇ ಅದ್ಭುತವಾಗಿ ಮಿಲನ ನಾಗರಾಜು ತುಂಬಾ ಚೆನ್ನಾಗಿ ಕಾಣ್ತಾರೆ. ಅದಾದ್ಮೇಲೆ ಒಬ್ಬ ವ್ಯಕ್ತಿ ಹೀರೋ, ಹೀರೋ ಗಿಂತ ನನಗೆ ಡೈರೆಕ್ಷನ್ ತುಂಬಾ ಇಷ್ಟ ಆಗಿದೆ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ನಾವ್ ಇಲ್ಲೇ ಅಭಿಷೇಕ್ ನನ್ಗೆ ಗೊತ್ತಿಲ್ಲ.
ನಾವು ಇಲ್ಲೇ ನಮ್ಮ ಅಣ್ಣಮ್ಮ ತಾಯಿಯ ಆಶೀರ್ವಾದ ತಗೊಳಕ್ ಬಂದಿದ್ವು. ಆನ್ the way ಬಂದ್ರೆ ಡಾಲಿ ಅವ್ರದ್ದು ಫಿಲಮ್ ರಿಲೀಸ್ ಆಗಿತ್ತು. ಅದನ್ನ ನೋಡ್ದಲ್ಲಿ ಇಲ್ಲಿಗೆ ಬಂದೆ. ಯಾಕಂದ್ರೆ ನಮ್ಮ ಅಣ್ಣ ಶಿವಣ್ಣ, ಅವ್ರ ತಮ್ಮ ಇವರು ಅಭಿನ ಯಾರೋ hero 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 Anish Anish ಅವರು ಅದು ಪ- ಯಾವ್ದೋ ಫಿಲಮ್ ಮಾಡಿದ್ರು, ಬಿ ಕಾಮ್ ಗಣೇಶ ಯಾವ್ದೋ ನಮ್ ಕಡೆ, ಅದನ್ನ ನೋಡಿದ್ದೆ.
ಅನೀಶ್ ಅನೀಶ್ Anish
ನಾವು ಪಕ್ಕಾ ಶಿವಣ್ಣ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ನಮ್ಮ ಶಿವಣ್ಣ ಅಭಿಮಾನಿ ಆಗಿರ್ಬೋದು, ಅಪ್ಪು ಅವರ ಡ್ಯಾನ್ಸ್ ಇಲ್ಲಿದೆ ಮಾರ್ನಿಂಗ್ ಬೆಳಿಗ್ಗೆ. ದಯವಿಟ್ಟು ಮಾರ್ನಿಂಗ್ ಏನಿದೆ ಇಂಟರ್ವಲ್ಗಿನ ಮುಂಚೆ ಡ್ಯಾನ್ಸ್ ಸಖತ್ತಾಗಿದೆ, ಅದಾದ್ಮೇಲೆ ಫೈಟು ಸಖತ್ತಾಗಿದೆ. ಸುದೀಪ್ ಅವರ ಆಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರನ ನೋಡಿ ಬೆಳೆಸಿ, ಒಳ್ಳೇದಾಗ್ಲಿ. ನವೆಂಬರ್ ಕನ್ನಡಿಗರಲ್ಲ, ನಾವು ನಂಬರ್ ಒನ್ ಕನ್ನಡಿಗರು. ಕನ್ನಡ ಫಿಲಮ್ನ ನೋಡ್ತೀವಿ, ಕನ್ನಡ ಚಿತ್ರನ ಬೆಳೆಸ್ತೀವಿ. ಜೈ ಶಿವಣ್ಣ, ಜೈ ಎಲ್ಲರಿಗೂ ಜೈ, ಎಲ್ರಿಗೂ ಒಳ್ಳೇದಾಗ್ಲಿ. ಲವ್ you. ಸಖತ್ತಾಗಿದೆ ಸಿನಿಮಾ, ದಯವಿಟ್ಟು ಫ್ಯಾಮಿಲಿ ನೋಡಿ, ಫ್ಯಾಮಿಲಿ ನೋಡಿ,
Love you Karnataka. ನಮ್ಮ ಕನ್ನಡ ಸಿನಿಮಾವನ್ನು ಉಳಿಸಿ, ನಮ್ಮ ಕನ್ನಡ ಸಿನಿಮಾವನ್ನು ಬೆಳೆಸಿ ಅಷ್ಟೇ.
ಬೆಳೆಸಿ ಅಷ್ಟೇ
ಒಳ್ಳೆ ಸಿನಿಮಾ ಯಾವ್ದೇ ಇದ್ರು ಬೆಳೆಸಿ.
ಅಷ್ಟೇ. ಸೂಪರ್.
ಒಳ್ಳೆ ಸಿನಿಮಾ ಅಲ್ಲ, ಕನ್ನಡ ಸಿನಿಮಾ ಮಾತ್ರ. ಒಳ್ಳೆ ಸಿನಿಮಾ ಅವ್ರು ಬೆಳೆಸ್ಕೊಂಡ್ರೆ.
ಸರ್ ಹೇಳಿ. ಸಿನಿಮಾ ಇಷ್ಟ ದಿನ ನಾವು ಮಾತಾಡ್ತಾ ಇದ್ವಿ, ಯಾಕೆಂದ್ರೆ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಅಂದ್ರೆ ನಾನು ಮುಂಚೆನೆ ಹೇಳಿದ್ದೆ, ಕನ್ನಡ ಚಿತ್ರರಂಗದಲ್ಲಿ ನಂದೊಂದು ಹೊಸ ಆರಂಭ ಆರಾಮ್ ಅರವಿಂದ್ ಸ್ವಾಮಿ ಅಂತ. ಸೊ ಈ ಸಿನಿಮಾ ನೋಡಿ ಆಚೆ ಬರ್ತಾ ಇರ್ಬೇಕಾದ್ರೆ ಎಲ್ಲಾರು ಒಂದು ಪ್ರೋತ್ಸಾಹ ಪ್ರೀತಿ ನಾನು ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ನಾವು ಮಾತಾಡೋದ್ಕಿಂತ ಜನಗಳು ಮಾತಾಡ್ಬೇಕು, ಎಲ್ಲ ಮಾತಾಡ್ತಾ ಇದಾರೆ. ಇದೊಂದು ಅದ್ಭುತವಾಗಿರೋ ಸಿನಿಮಾ ಮೇಡಮ್. ತುಂಬಾ ದಿನಗಳಾದ್ಮೇಲೆ ಒಂದು ಎಮೋಷನ್ ಎಲ್ಲ ಕಾಮಿಡಿ ಎಲ್ಲ ಕಂಪ್ಲೀಟ್ ಆಗಿ, ಈಗ ನಮ್ ಸಿನಿಮಾ ಬಗ್ಗೆ ನಾನೇ ಹೇಳ್ಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ. ಬಟ್ ಎಲ್ಲರೂ ಥಿಯೇಟರ್ ಬಂದ್ಬಿಟ್ಟು ಸಿನಿಮಾ ನೋಡಿ ಆರಾಮ್ ಅರವಿಂದ್ ಸ್ವಾಮಿ ಮಿಸ್ಸೇ ಮಾಡ್ಕೊಂಬೇಡಿ ಥಿಯೇಟರ್. Thank you. Cinema ಸಿನಿಮಾದಲ್ಲಂತೂ ಮಾತಾಡ್ಲಿಲ್ಲ, ಇವಾಗ ಮಾತಾಡ್ತಾರೆ.
ಅಣ್ಣ, ನೀನ್ ಮುಂದೆ ಹಿಂಗ್ ಇಟ್ಟಿಲ್ಲ ನಾನು.
ಇಲ್ಲ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಪ್ಲಸ್ ಎಲ್ಲರೂ ಹೇಳ್ತಿದ್ದಾರೆ ಲೈಕ್ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ನೀವು ಎಲ್ಲರೂ ಬಂದು ನೋಡಿ, ಒಳ್ಳೆ ಕಂಟೆಂಟ್ ಇದು. ಅಂಡ್ ಆಬ್ವಿಯಸ್ಲಿ ರೆಸ್ಪಾನ್ಸ್ ಸಖತ್ತಾಗಿದೆ. ಸೊ ಮಿಸ್ ಮಾಡ್ಲೇಬೇಡಿ, ಬಂದು ಥಿಯೇಟರ್ ಅಲ್ಲಿ ನೋಡಿ. ನಿಮ್ ಫ್ಯಾಮಿಲಿ ಕುಟುಂಬದ ಜೊತೆ ಬಂದು ನೋಡಿ. Thank you, thank you so much.
ಸುಮ್ನೆ ಸುಮ್ನೆ ಹೇಳ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಚೆನ್ನಾಗಿದೆ.
Hundred percent cinema, yes.
ಯಾಕೆಂದ್ರೆ ನಾವೆಲ್ಲ ಬೇರೆ ಇರೋರು ಹೇಳ್ತಾ ಇದಾರೆ, ಹಂಡ್ರೆಡ್ ಪರ್ಸೆಂಟ್ ಆರಾಮ್ ಅರವಿಂದ್ ಸ್ವಾಮಿ ಗೆಲ್ತಾರೆ.
Thank you, thank you so much.
ಸೂಪರ್ ಅಣ್ಣ ನಿಮ್ದು.
ಲಾಸ್ಟ್ ಮೊದಲನೇ ಎಕ್ಸ್ಪೀರಿಯನ್ಸ್ ಥಿಯೇಟರ್ ಅಲ್ಲಿ ಈ ತರ ಜನಗಳ ಮಧ್ಯೆ ಕುತ್ಕೊಂಡು ನೋಡೋದು. ಅಭಿನಯಿಸಿರ್ಬೇಕಾದ್ರೆ ಬೇರೆ ತರ ಲೆಕ್ಕಾಚಾರ, ಇಲ್ಲಿ ಬಂದು ಥಿಯೇಟರ್ ಅಲ್ಲಿ ಜನಗಳ ಮಧ್ಯೆ ನೋಡೋ ಲೆಕ್ಕ- ಬೇರೆ ಲೆಕ್ಕಾಚಾರ. ಬಹಳ ಖುಷಿ ಆಯ್ತು. ಕನ್ನಡಿಗರು ಒಳ್ಳೆ ಸಿನಿಮಾನ ಯಾವತ್ತೂ ಸೋಲ್ಸಿಲ್ಲ, ಸೋಲ್ಸೋದಕ್ಕೆ ಚಾನ್ಸು ಕೊಡಲ್ಲ. ಅರಾಮ್ ಅರವಿಂದ್ ಸ್ವಾಮಿ ನಿಮ್ಮನೇಲಿ ಒಬ್ರು ಇರ್ತಾರೆ, ಬನ್ನಿ ಥಿಯೇಟರ್ ನೋಡಿ. Thank you sir.
Sir ಹೇಳಿ, ಪರವಾಗಿಲ್ಲ ಬನ್ನಿ ಸರ್, ಹೇಳಿ sir.
It's a good movie, feel good movie. ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸಸ್ಪೆನ್ಸ್ ಚೆನ್ನಾಗಿತ್ತು, ಲವ್ ಸ್ಟೋರಿ ಚೆನ್ನಾಗಿತ್ತು, ಅದರಲ್ಲಿ ಚೆನ್ನಾಗಿತ್ತು. ನೋಡ್ಬೋದು.
ಆರಾಮಾಗಿ ಕುತ್ಕೊಂಡು ನೋಡ್ಬೋದು.
ಆರಾಮ, ತುಂಬಾ ಆರಾಮಾಗಿ ನೋಡ್ಬೋದು.